ಮಹಾಭಾರತದಲ್ಲಿ ಧೃತರಾಷ್ಟ್ರ ಗಾಂಧಾರಿ ಕೇಳಿದ್ರಂತೆ ಕೃಷ್ಣನನ್ನ, ಕೃಷ್ಣ ಒಬ್ರಲ್ಲ ಇಬ್ಬರಲ್ಲ ನೂರೊಂದು ಜನ ಮಕ್ಕಳು ಪಡೆದು ನೂರೊಂದು ಜನನೂ ಉಳ್ಕಲಿಲ್ವಲ್ಲ, ಅಂತ ಕರ್ಮ ನಾವೇನಪ್ಪ ಮಾಡಿದ್ದು? ಒಬ್ರಲ್ಲ ಇಬ್ರಲ್ಲ ನೂರೊಂದು ಜನ. ಅದಕ್ಕೆ ಕೃಷ್ಣ ಹೇಳಿದ್ನಂತೆ, ಪೂರ್ವ ಜನ್ಮದ ಕರ್ಮ ಆರೇನ ಮಾಡುವರು ಆರಿಂದಲೇನವುದು ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದು. ಅಪ್ಪ ಏನ್ ಕರ್ಮ ಮಾಡಿದ್ದೆ ನಾನು? ಅದಕ್ಕೆ ಕೃಷ್ಣ ಹೇಳದ್ನಂತೆ, ಧೃತರಾಷ್ಟ್ರ, ಹಿಂದಿಗೆ ಐವತ್ತು ಜನ್ಮದ ಹಿಂದೆ ನೀನು ಒಬ್ಬ ಬೇಟೆಗಾರ ಆಗಿದ್ದೆ. ಪಕ್ಷಿ ಬೇಟೆ ಆಡಿ ತಿನ್ನುವುದು ನಿನ್ನ ಗುಣ. ಒಂದು ದೊಡ್ಡ ಮರ, ಆ ದೊಡ್ಡ ಮರದಲ್ಲಿ ತುಂಬಾ ಪಕ್ಷಿಗಳು ಗೂಡು ಕಟ್ಕೊಂಡಿದ್ವು. ಆ ಪಕ್ಷಿ ಬೇಟೆ ಆಡ್ಲಿಕ್ಕೆ ಹೊರಟೆ. ನೀನು ಬರೋ ಶಬ್ದ ಕೇಳಿ ಆ ಪಕ್ಷಿಗಳೆಲ್ಲ ಹಾರು ಹೊರಟೋದು, ನಿನ್ ಕೈಗೆ ಸಿಗ್ಲಿಲ್ಲ. ಮರ ಹತ್ತು ನೋಡ್ತಿ, ಒಂದು ಪಕ್ಷಿನೂ ಇಲ್ಲ. ನಿನಗೆ ಕೋಪ. ನೀನೇನು ಮಾಡ್ದೆ ಗೊತ್ತಾ? ಪಕ್ಷಿಗಳೇನೋ ಹಾರೋದು, ಅದ್ರ ಮರಿಗಳಿದ್ದೋ ಗೂಡಲ್ಲಿ. ಆ ಕೋಪಕ್ಕೆ ಆ ಮರಿಗಳನ್ನೆಲ್ಲ ತೆಗೆದು ನೆಲಕ್ಕೆ ಒಗೆದು ಕೊಂದೆ. ಒಂದಲ್ಲ ಎರಡಲ್ಲ ನೂರೊಂದು ಮರಿ ಸಾಯಿಸಿದ್ದೀಯ. ಆ ಅಷ್ಟೂ ಪಕ್ಷಿಗಳ ಶಾಪ ನಿನಗೆ ಈ ಜನ್ಮದಲ್ಲಿ ನಿನ್ನ ಕಣ್ಣು ನಿನ್ನ ಮುಂದೆ ಮಕ್ಕಳು ಸಾಯಂಗಾಯ್ತು. ಅದಕ್ಕೆ ಧೃತರಾಷ್ಟ್ರ ಕೇಳಿದ್ನಂತೆ, ಆಯಿತು, ಐವತ್ತು ಜನ್ಮದ ಹಿಂದೆ ಮಾಡಿದ ಕರ್ಮ ಈಗ ಯಾಕೆ ಬಂತು? ಆ ಜನ್ಮ ಕಳೆದು ಮತ್ತೊಂದು ಜನ್ಮಕ್ಕೆ ಬರಬೇಕಾಗಿತ್ತಲ್ಲ ಅಂತ. ಅದಕ್ಕೆ ಕೃಷ್ಣ ಹೇಳದ್ನಂತೆ, ಕರ್ಮ ಕಳಿಬೇಕಾದ್ರೆ ನಿಂಗೆ ನೂರೊಂದು ಜನ ಮಕ್ಕಳಾಗ್ಬೇಕಲ್ಲ, ನೂರೊಂದು ಜನ ಮಕ್ಕಳಾಗ್ಬೇಕಾದ್ರೆ ಒಂದಷ್ಟು ಪುಣ್ಯ ಮಾಡ್ಬೇಕಲ್ಲ. ಈ ಐವತ್ತು ಜನ್ಮದಲ್ಲಿ ಪುಣ್ಯನೇ ಮಾಡಿದೆ, ಅದಕ್ಕೆ ನೂರೊಂದು ಜನ ಮಕ್ಕಳು ಪಡೆದೆ. ಐವತ್ತು ಜನ್ಮದ ಪುಣ್ಯಕ್ಕೆ ನೂರೊಂದು ಜನ ಮಕ್ಕಳು ಹುಟ್ಟಿದ್ರು, ಐವತ್ತು ಜನ್ಮದ ಹಿಂದಿನ ಕರ್ಮಕ್ಕೆ ಆ ನೂರೊಂದು ಜನ ಮಕ್ಕಳು ಸತ್ರು ಅಂತ. ಗಳಿಕೆನೂ ಅವನೇ ಕೊಟ್ಟ, ಕೊಡೋ ಲೆಕ್ಕನೂ ಅವಂದೇ, ಕಳಿಯೋ ಲೆಕ್ಕನೂ ಅವಂದೇ. ಅದಕ್ಕೆ ಎಚ್ಚರ ಎಚ್ಚರ, ನಾ ಮಾಡದ ಕರ್ಮ ಬಲವಂತವಾದೊಡೆ ನೀ ಮಾಡುವುದೇನೋ ಹರಿಯೇ.